ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಂದು ನಾವು ಕನ್ನಡದಲ್ಲಿ ಮರಗಳ ಹೆಸರುಗಳನ್ನು ನೋಡೋಣ. ಅರಳಿ ಮರ, ಅಡಿಕೆ ಮರ, ಆಲದ ಮರ, ಮಾವಿನ ಮರ, ಬೀಟೆ ಮರ, ಬೇವಿನ ಮರ, ಬೇಲದ ಮರ, ಗಂಧದ ಮರ, ಹುಣಸೆ ಮರ, ಹಲಸಿನ ಮರ, ಹೊಂಗೆ ಮರ, ಕರಿಬೇವು ಮರ, ನೀಲಗಿರಿ ಮರ, ನೇರಳೆ ಮರ, ನೆಲ್ಲಿಕಾಯಿ ಮರ, ನುಗ್ಗೆಕಾಯಿ ಮರ, ಸಂಪಿಗೆ ಮರ, ಸಾಗುವಾನಿ ಮರ, ತೆಂಗಿನ ಮರ, ಸೇಬು ಮರ, ಖರ್ಜೂರದ ಮರ, ಸೀಬೆಕಾಯಿ ಮರ, ಪಪ್ಪಾಯ ಮರ, ಅಂಜೂರದ ಮರ, ಜಾಲಿ ಮರ, ನಾಗಸಂಪಿಗೆ ಮರ, ಅಕ್ರೋಟ್ ಮರ, ಬಿದಿರಿನ ಮರ, ಜಾಪತ್ರೆ ಮರ, ಸಪೋಟ ಮರ, ಅಶೋಕ ಮರ, ರುದ್ರಾಕ್ಷಿ ಮರ, ರಬ್ಬರ್ ಮರ, ಕಕ್ಕೆ ಮರ, ಬನ್ನಿ ಮರ, ಈಚಲ ಮರ, ತಾಳೆ ಮರ, ಬಿಲ್ವಪತ್ರೆ ಮರ, ದೇವದಾರು ಮರ, ಸರ್ವೆ ಮರ, ಎಳ್ಳಿಕಾಯಿ ಮರ, ನುಗ್ಗೆ ಮರ, ಗೇರು ಮರ, ಮುತ್ತುಗದ ಮರ, ಓಕ್ ಮರ, ಬಾದಾಮಿ ಮರ, ಹವಳದ ಮರ. ಕನ್ನಡದಲ್ಲಿ ಮರಗಳ ಹೆಸರುಗಳ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಕೆಳಗೆ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಹಾಗೆ ಲೈಕ್ ಕೊಡುವುದನ್ನು ಮಾತ್ರ ಮರಿಬೇಡಿ. Thank you for watching.